ಬ್ಯಾನರ ಊರ್ ತುಂಬಾ ಕಟ್ಸೇನ್ರಿ. ಈ ದುನಿಯಾದಾಗ ಪ್ರಚಾರ ಮುಖ್ಯ ರೀ, ಪ್ರಚಾರ ಮುಖ್ಯ. ಶಾಸಕರು ಮಿನಿಸ್ಟರ್ಗಳು ಊರಾಗಿಲ್ಲ ಅಂದ್ರು ಅವ್ರ ಕಟೌಟ್ ಊರಾಗ ಮೆರಿತಿರ್ಬೇಕ್ರಿ ಸಾಹೇಬ್, ಮೆರಿತಿರ್ಬೇಕ.
ಇದೇನು ಸಾಹೇಬ್ರೇ, ಬೆಂಗಳೂರಿನಲ್ಲಿ ಬರ್ತಡೆ ಆಚರಣೆ ಮಾಡ್ತಂತ ಹೇಳಿದಿರಲ್ಲ?
ಹಾ ಗರುಡ, ಇದೇ ಗುಪ್ತ ರಾಜ. ಹುಟ್ಟಿದಾಗ, ಸತ್ತಾಗ, ಜಾತ್ರೆಯೊಳಗ, ಮದುವೆಯಾಗ ಇದ್ರ ಜನರ ಮನಸ್ಸಿನಾಗೂ ಇರ್ತೀವಿ, ಪೇಪರ್ನಾಗೂ ಬರ್ತೀವಿ. ಇದುವೇ ಕಾಸಿಲ್ಲದೆ ಬಳಸುವ ಪಬ್ಲಿಸಿಟಿ. ಈ ರಾಜಕೀಯದಲ್ಲಿ ರಾಜ್ಯ ರಾಜ್ಯದ ನಾಯಕರ ಮನಸ್ಸಿನಲ್ಲಿ ಗಟ್ಟಿಯಾಗಿ ಉಳಿಯುತ್ತಾರೆ.
ಇದೇನೇ ಆದರೂ ನಮ್ಮದು ಚಾಣಕ್ಯನ ತರ ರಾಜಕೀಯ ತಲೆ, ಅಲೆಕ್ಸಾಂಡರ್ ತರ ಆಡಳಿತ, ಲಾಜ್ ಹೌಸ್ ತರ ಸಿದ್ಧಾಂತ. ಲೇ ಬಡ್ಡಿ, ಸಾಹೇಬ್ರ ಬರ್ತಡೆ ಏನ್ ಸ್ಪೆಷಲ್ ಇದೆಯೋ?
ಎಲ್ಲ ರೆಡಿನ ಐತ್ರಿ ಸಾಹೇಬ್ರ. ಮೊದಲ ಡ್ಯಾನ್ಸ್, ಆಮೇಲೆ ದೊಡ್ಡ ಎಲ್ಲ ಐತಿ.
ಅಣ್ಣ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಣ್ಣ. ಅಷ್ಟೊಳಗೆ ನೀನು ಸ್ನಾನ ಮಾಡಿ ರೆಡಿಯಾಗಿರು. ಯಾಕಂದ್ರೆ ನಿನಗೆ ವಿಶ್ ಮಾಡಲು ರಾಜಕೀಯ ಮುಖಂಡರು ಬರ್ತಾ ಇದ್ದಾರೆ. ಬರ್ತೀನಿ ಅಣ್ಣ.
ಹಾ ತಂಗಿ. ನೀನು ಆದಷ್ಟು ಬೇಗ ಬಂದು ಬಿಡು, ಯಾಕೆಂದರೆ ನಾವಿಬ್ಬರು ಹೊರಗಡೆ ಊಟಕ್ಕೆ ಹೋಗೋಣ.